ನೀವು ಮಂತ್ರಾಲಯಕ್ಕೆ ಹೋಗೋ ಪ್ಲಾನ್ ಮಾಡಿಕೊಂಡಿದ್ದೀರಾ? ಆದರೆ ಮಂತ್ರಾಲಯದ ಸುತ್ತಲೂ ಇನ್ನೂ 7 ಪವಿತ್ರ ಸ್ಥಳಗಳಿವೆ ಅನ್ನೋದು ನಿಮಗೆ ಗೊತ್ತಾ? ಈ ಕ್ಷೇತ್ರಗಳ ದರ್ಶನವಿಲ್ಲದೆ ನಿಮ್ಮ ಯಾತ್ರೆ ಪೂರ್ಣವಾಗೋದೇ ಇಲ್ಲ. ಈ ವಿಡಿಯೋ ನೋಡಿ ಆ 7 ಪವಿತ್ರ ಸ್ಥಳಗಳ ಪವಾಡಮಯ ವಿವರಗಳನ್ನು ಕಣ್ತುಂಬಿಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ನೆರೆಯ ರಾಜ್ಯ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಆದೋನಿ ತಾಲೂಕಿನ ತುಂಗಭದ್ರಾ ನದಿಯ ಪವಿತ್ರ ತಟದಲ್ಲಿ ನೆಲೆಗೊಂಡಿದೆ ಮಂತ್ರಾಲಯ ಕ್ಷೇತ್ರ. ಇದು ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಮಹಿಮೆಯಿಂದಲೇ ಪ್ರಸಿದ್ಧವಾದ ಪುಣ್ಯತೀರ್ಥ. ನಮ್ಮ ಕರ್ನಾಟಕದ ರಾಯಚೂರಿನಿಂದ ಕೇವಲ 42 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಭಕ್ತ ಪ್ರಹ್ಲಾದರ ಅವತಾರ ಎಂಬ ನಂಬಿಕೆ ಇದೆ. ಅವರು ಕ್ರಿಸ್ತಶಕ 1671ರ ಶ್ರಾವಣ ಮಾಸದ ಬಹುಳ ಬೀದಿಗೆಯ ಗುರುವಾರದಂದು ಮಂತ್ರಾಲಯದಲ್ಲಿ ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದರು. ಅವರು ಬೃಂದಾವನಸ್ಥರಾದ ನಂತರವೂ 700 ವರ್ಷಗಳ ಕಾಲ ಜೀವಂತವಾಗಿಯೇ ತಮ್ಮ ಭಕ್ತರಿಗೆ ಅನುಗ್ರಹ ನೀಡುತ್ತೇವೆಂದು ಭರವಸೆ ನೀಡಿದ್ದರು. ಭಕ್ತರಿಗೆ ನೀಡಿದ ಮಾತು ಇಂದಿಗೂ ಕೂಡ ಸತ್ಯವಾಗಿಯೇ ಇರುವಂತೆ ಅವರು ಅಪಾರ ಶಕ್ತಿಯಿಂದ ಸಮಾಧಿ ಸ್ಥಿತಿಯಲ್ಲೇ ಜೀವಂತರಾಗಿದ್ದಾರೆ ಎಂಬ ಭಕ್ತಿಯ ನಂಬಿಕೆ ಇದೆ. ಇಂದಿಗೂ ಲಕ್ಷಾಂತರ ಭಕ್ತಾದಿಗಳು ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ತೆಲಂಗಾಣ ಹಾಗೂ ಮಹಾರಾಷ್ಟ್ರ ರಾಜ್ಯಗಳಿಂದ ಮಂತ್ರಾಲಯಕ್ಕೆ ಆಗಮಿಸಿ ಗುರುರಾಯರ ದರ್ಶನ ಪಡೆದು ಅವರ ಸಾನ್ನಿಧ್ಯವನ್ನು ನಿಖರವಾಗಿ ಅನುಭವಿಸುತ್ತಾರೆ. ಅವರು ನೆಲೆಸಿರುವ ಬೃಂದಾವನ ಒಂದು ಜೀವಂತ ಶಕ್ತಿ ಕೇಂದ್ರವಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಮಂತ್ರಾಲಯದ ಸುತ್ತಮುತ್ತಲಿನ 7 ಪ್ರಸಿದ್ಧ ಮತ್ತು ಪವಿತ್ರ ಸ್ಥಳಗಳ ಕುರಿತು ತಿಳಿದುಕೊಳ್ಳೋಣ. ಪ್ರತಿಯೊಂದು ಸ್ಥಳಕ್ಕೂ ಪೌರಾಣಿಕ ಹಿನ್ನೆಲೆ ಇದೆ ಮತ್ತು ಇದನ್ನೊಮ್ಮೆ ಭೇಟಿ ಮಾಡಿದರೆ ಜೀವಕ್ಕೆ ಭಕ್ತಿಯ ಶಕ್ತಿ ತುಂಬುತ್ತದೆ. ಮಂತ್ರಾಲಯ ತೀರ್ಥಯಾತ್ರೆಯ ಮೊದಲ ಹೆಜ್ಜೆ ಮಂಚಾಲಮ್ಮನವರ ಸನ್ನಿಧಾನ. ಮಂತ್ರಾಲಯದ ಇತಿಹಾಸದಲ್ಲಿ ನಮಗೆ ಮೊದಲು ನೆನಪಾಗಬೇಕಾದದ್ದು ಗ್ರಾಮ ದೇವತೆ ಮಂಚಾಲಮ್ಮನವರು. ಶ್ರೀ ಗುರುರಾಯರ ಆಗಮನಕ್ಕೂ ಮೊದಲು ಈ ಸ್ಥಳಕ್ಕೆ ಮಂಚಾಲೆ ಎಂಬ ಹೆಸರಿತ್ತು. ಇಲ್ಲಿ ನೆಲೆಸಿರುವ ಮಂಚಾಲಮ್ಮ ದೇವಿ ದುರ್ಗಾದೇವಿಯ ರೂಪ ಮತ್ತು ಇತಿಹಾಸದ ಪ್ರಕಾರ ಹಿಂದೆ ಎಲ್ಲ ಈ ಪ್ರದೇಶ ಹಿರಣ್ಯಕಶಿಪುವಿನ ಆಳ್ವಿಕೆಯಲ್ಲಿ ಇದ್ದಾಗ ಮಂಚಾಲಮ್ಮ ಅವನ ಕುಲದೇವತೆಯಾಗಿದ್ದಳು. ಭಕ್ತ ಪ್ರಹ್ಲಾದನು ಕೂಡ ತನ್ನ ಕುಲದೇವತೆಯಾದ ಮಂಚಾಲಮ್ಮನವರ ಪೂಜೆ ಹಾಗೂ ಯಜ್ಞಗಳನ್ನು ಇಲ್ಲೇ ನಡೆಸಿದ್ದನೆಂದು ಪುರಾಣದಲ್ಲಿ ಉಲ್ಲೇಖವಿದೆ. ಇಂತಹ ಶಕ್ತಿಶಾಲಿ ಸನ್ನಿಧಾನದ ಅನುಭವ ಪಡೆದ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ಮಂಚಾಲಮ್ಮನವರ ಅನುಮತಿ ಹಾಗೂ ಆಶೀರ್ವಾದ ಪಡೆದ ಬಳಿಕವೇ ಮಂತ್ರಾಲಯದಲ್ಲಿ ಬೃಂದಾವನ ಪ್ರವೇಶ ಮಾಡಿದರು. ಇಂದಿಗೂ ಮಂತ್ರಾಲಯಕ್ಕೆ ಬರುವ ಭಕ್ತರು ಮೊದಲು ಮಂಚಾಲಮ್ಮನವರ ದರ್ಶನ ಪಡೆದು ನಂತರವೇ ಗುರುರಾಯರ ಬೃಂದಾವನಕ್ಕೆ ಹೋಗುವ ಪದ್ಧತಿ ಪಾಲಿಸುತ್ತಾರೆ.
ಇದೇನೂ ಒಂದು ನಂಬಿಕೆಯ ಮಟ್ಟದಲ್ಲಿ ಅಲ್ಲ, ಗುರುರಾಯರೇ ತಮ್ಮ ಶಿಷ್ಯರಿಗೆ ಸೂಚಿಸಿದ್ದು. ಮಂಚಾಲಮ್ಮನವರ ಅನುಗ್ರಹವಿಲ್ಲದೆ ಯಾವುದೇ ಕಾರ್ಯ ಪೂರ್ಣವಾಗುವುದಿಲ್ಲ ಎಂಬ ನಂಬಿಕೆ ಇದೆ. ಬೃಂದಾವನದಿಂದ ಕೇವಲ ಒಂದು ಕೂಗಳತೆಯ ಅಂತರದಲ್ಲಿ ಇರುವ ಈ ದೇವಸ್ಥಾನವು ಮಂತ್ರಾಲಯ ಯಾತ್ರೆಯ ಅತ್ಯಂತ ಪವಿತ್ರ ಪ್ರಾರಂಭಿಕ ಸ್ಥಳ. ರಾಯರ ಕೈಚಲನದಿಂದ ಜನಿಸಿದ ದಿವ್ಯ ದೇಗುಲ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನ. ಮಧ್ಯಮ ದಾರಿಯಲ್ಲಿ ಮಠದ ಬೃಂದಾವನದಿಂದ ಕೇವಲ 500 ಮೀಟರ್ ದೂರದಲ್ಲಿ ಶ್ರದ್ಧಾ ಮತ್ತು ದೈವ ಭಕ್ತಿಯ ಸ್ಮಾರಕವಾಗಿ ನಿಂತಿರುವ ಮಂತ್ರಾಲಯದ ವೆಂಕಟೇಶ್ವರ ಸ್ವಾಮಿಯ ದೇಗುಲ. ಇದು ಸಾಮಾನ್ಯ ದೇವಸ್ಥಾನವಲ್ಲ. ಈ ಆಲಯದ ಇತಿಹಾಸವೇ ನಿಜವಾದ ಭಕ್ತಿಗೆ ಪ್ರೇರಣೆ. ರಾಯರು ಬೃಂದಾವನ ಪ್ರವೇಶಿಸುವ ಮುನ್ನ ತಮ್ಮ ಮನೆದೇವರಾದ ಕುಂಭಕೋಣಂನ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಲು ಹಂಬಲಿಸಿದ್ದರು. ಆದರೆ ಆ ಯಾತ್ರೆ ನಡೆಯಲಿಲ್ಲ. ಯಾಕೆ ಗೊತ್ತಾ? ಹೊರಡುವ ಹಿಂದಿನ ದಿನ ರಾತ್ರಿಯಲ್ಲಿ ರಾಯರಿಗೆ ನಿದ್ರೆಯಲ್ಲಿ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿಯೇ ಪ್ರತ್ಯಕ್ಷವಾಗಿ, ನೀನು ನನ್ನ ದರ್ಶನಕ್ಕಾಗಿ ದೂರದ ಕುಂಭಕೋಣಂಗೆ ಬರುವ ಅವಶ್ಯಕತೆ ಇಲ್ಲ, ನಾನು ನಿನ್ನ ಬಳಿಗೆ ಬರುತ್ತೇನೆ, ನೀನೇ ನನ್ನ ಮೂರ್ತಿಯನ್ನು ಮಾಡು, ಪೂಜಿಸು ಎಂದು ಆಶೀರ್ವಾದ ನೀಡಿದ್ದರು. ದೇವರ ಆದೇಶವನ್ನು ಗೌರವಿಸಿ ಶ್ರೀ ಗುರುರಾಯರು ತಮ್ಮದೇ ಕೈಯಿಂದ ಈ ಮೂರ್ತಿಯನ್ನು ತಯಾರಿಸಿ ಅದೇ ಸ್ಥಳದಲ್ಲಿ ಪ್ರತಿಷ್ಠಾಪಿಸಿದರು. ಇದು ಸಂಪೂರ್ಣವಾಗಿ ರಾಯರ ಶ್ರದ್ಧೆ ಮತ್ತು ಭಕ್ತಿಯ ಆಳತೆಗೆ ಸಾಕ್ಷಿಯಾಗಿರುವ ದಿವ್ಯ ಸನ್ನಿಧಾನ. ಸುಮಾರು 380 ವರ್ಷಗಳ ಪುರಾತನತೆ ಹೊಂದಿದೆ ಈ ದೇವಾಲಯ. ಅಭಯಾಂಜನೇಯ ಸ್ವಾಮಿಯ ದಿವ್ಯ ದರ್ಶನ. ಮಂತ್ರಾಲಯಕ್ಕೆ ಕಾಲಿಡುವ ಮುನ್ನವೇ ನಮ್ಮ ಕಣ್ಣಿಗೆ ಒಂದು ಅದ್ಭುತ ವಿಗ್ರಹ ಕಾಣಸಿಗುತ್ತದೆ. ಅದು ಅಭಯಾಂಜನೇಯ ಸ್ವಾಮಿ. ಮಂತ್ರಾಲಯದ ಪ್ರವೇಶ ದ್ವಾರದ ಬಳಿ ಸ್ವಾಗತ ಕಮಾನಿನ ಹತ್ತಿರ 32 ಅಡಿ ಎತ್ತರದ ಏಕಶಿಲಾ ಆಂಜನೇಯ ಸ್ವಾಮಿಯ ಮೂರ್ತಿ ಇದ್ದು, ಈ ಮೂರ್ತಿಯನ್ನು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಮೈಸೂರಿನ ಶಿಲ್ಪಿಗಳಾದ ಅಶೋಕ್ ಗುಡಿಗಾರ್ ಅವರ ಕಲಾತ್ಮಕ ಕೌಶಲ್ಯದಿಂದ ಕೆತ್ತಲಾಗಿದೆ. ಈ ದೇವಮೂರ್ತಿಯನ್ನು ಬೆಂಗಳೂರು ಮೂಲದ ಉದ್ಯಮಿ ಬಿ ಕೃಷ್ಣಪ್ಪ ಅವರು ಸಂಪೂರ್ಣವಾಗಿ ಧರ್ಮ ಕಾರ್ಯವಾಗಿ ದಾನವಾಗಿ ನೀಡಿದ್ದಾರೆ. ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಠದ ಶ್ರೀ ಗುರು ಶ್ರೀ ಸುಬುಧೇಂದ್ರ ತೀರ್ಥರು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಿದ್ದಾರೆ. 90 ಮೆಟ್ರಿಕ್ ಟನ್ ತೂಕ ಹೊಂದಿದ್ದು ವಿಜಯನಗರ ಶಿಲ್ಪ ಕಲಾಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಪಂಚಮುಖಿ ಆಂಜನೇಯ ಸ್ವಾಮಿಯ ದಿವ್ಯ ಕ್ಷೇತ್ರ ಗಾಣದಾಳ್. ಮಂತ್ರಾಲಯದಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿರುವ ಗಾಣದಾಳ್ ಎಂಬ ಪುಟಾಣಿ ಗ್ರಾಮದ ಹೊರಭಾಗದಲ್ಲಿ ಭಕ್ತರ ಮನಸ್ಸಿಗೆ ಧೈರ್ಯ ಹಾಗೂ ಶಕ್ತಿಯನ್ನು ತುಂಬುವಂತ ಅದ್ಭುತ ಕ್ಷೇತ್ರವಿದೆ. ಅದು ಪಂಚಮುಖಿ ಆಂಜನೇಯ ಸ್ವಾಮಿಯ ದೇಗುಲ. ತುಂಗಭದ್ರಾ ನದಿಯ ಒಂದು ಕಡೆ ಮಂತ್ರಾಲಯವಿದ್ದರೆ ಮತ್ತೊಂದೆಡೆ ಈ ದಿವ್ಯ ಪಂಚಮುಖಿ ಕ್ಷೇತ್ರವಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯ ಬೃಂದಾವನ ಪ್ರವೇಶಿಸುವ ಮೊದಲು ಇಲ್ಲಿಯೇ 12 ವರ್ಷಗಳ ಕಾಲ ಗುಹೆಯೊಳಗೆ ತಪಸ್ಸು ಮಾಡಿದರು. ಆ ತಪಸ್ಸಿನ ಸಮಯದಲ್ಲಿ 5 ಮುಖಗಳ ಪಂಚಮುಖಿ ರೂಪದಲ್ಲಿ ಆಂಜನೇಯ ಸ್ವಾಮಿ ರಾಯರಿಗೆ ದರ್ಶನ ನೀಡಿದ್ದರು. ಆ ದೇವರೂಪವನ್ನು ಗುರುರಾಯರು ಧ್ಯಾನಿಸುತ್ತಿದ್ದ ಬಂಡೆಯ ಮೇಲೆ ಚಿತ್ರಿಸಿದ್ದರು. ಅದೇ ಸ್ಥಳದಲ್ಲಿ ಸ್ವಯಂಭೂ ಆಂಜನೇಯನ ವಿಗ್ರಹ ಪ್ರತ್ಯಕ್ಷವಾಯಿತು. ಇಂದು ಅದೇ ದಿವ್ಯ ಸ್ಥಳವು ಪಂಚಮುಖಿ ಆಂಜನೇಯನ ಸ್ವಾಮಿ ಕ್ಷೇತ್ರವಾಗಿ ಜನಪ್ರಿಯವಾಗಿದೆ.
5 ವರ್ಷಗಳಿಗೊಮ್ಮೆ ಆಂಜನೇಯ ಸ್ವಾಮಿಗೆ ಭಕ್ತರು ಪಾದರಕ್ಷೆ ಸಲ್ಲಿಸುತ್ತಾರೆ. ಆ ಪಾದರಕ್ಷೆಗಳು ಕೆಲವು ವರ್ಷಗಳಲ್ಲಿ ಸವೆದು ಹೋಗುತ್ತವೆ. ಯಾಕೆಂದರೆ ಸ್ವಾಮಿ ಅವುಗಳನ್ನು ಧರಿಸಿ ಸಂಚರಿಸುತ್ತಾರೆ ಎನ್ನುವುದು ಇಲ್ಲಿನ ನಂಬಿಕೆ. ದೇಗುಲದ ಹಿಂದಿರುವ ಕಲ್ಲಿನ ಪುಷ್ಪಕ ವಿಮಾನ, ಹಾಸಿಗೆ, ದಿಂಬು ಭಕ್ತರನ್ನು ಅಚ್ಚರಿಗೊಳಿಸುತ್ತದೆ. ಬಿಚ್ಚಾಲೆ ಶ್ರೀ ರಾಘವೇಂದ್ರರ ತಪೋಭೂಮಿ. ಮಂತ್ರಾಲಯದಿಂದ ಕೇವಲ 22 ಕಿಲೋಮೀಟರ್ ದೂರ. ತುಂಗಭದ್ರಾ ನದಿಯ ತೀರದಲ್ಲಿ ಶಾಂತ ಪುಣ್ಯಮಯ ತಪೋಭೂಮಿ ಅದು ಬಿಚ್ಚಾಲೆ ಅಥವಾ ಬಿಚ್ಚಾಲಿ. ಈ ಕ್ಷೇತ್ರವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಅಂತರಂಗ ಶಿಷ್ಯರಾದ ಅಪ್ಪಣ್ಣಾಚಾರ್ಯರ ಊರು. ಅಪಾರ ಪಾಂಡಿತ್ಯದಿಂದ ಪ್ರಸಿದ್ಧರಾದ ಅವರು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯೆ ಕಲಿಸಿದ್ದರು. ಭಿಕ್ಷೆ ಕೇಳಿದ ಅಕ್ಕಿಯನ್ನು ನದಿಯಲ್ಲಿ ತೊಳೆದು ಗಂಟು ಕಟ್ಟಿ ಅರಳಿ ಮರಕ್ಕೆ ಹಾಕಿ ನಂತರ ಅನ್ನಪೂರ್ಣೇಶ್ವರಿ ದೇವಿಯ ಧ್ಯಾನದಿಂದ ಅಕ್ಕಿಯನ್ನೇ ಅನ್ನವಾಗಿ ಮಾಡುತ್ತಿದ್ದರಂತೆ. ಈ ವಿಶಿಷ್ಟ ಪವಾಡವನ್ನು ಕೇಳಿದ ಶ್ರೀ ಗುರುರಾಯರು ಸ್ವಂತ ಬಿಚ್ಚಾಲೆಗೆ ಬಂದು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ 13 ವರ್ಷ ತಂಗಿದ್ದರು. ರಾಯರಿಗೆ ಅಪ್ಪಣ್ಣರ ಕೈ ಚಟ್ನಿ ಇಷ್ಟವಾಗಿತ್ತು. ಆ ಒರಳು ಕಲ್ಲು ಇಂದಿಗೂ ಇಲ್ಲಿಯೇ ಇದೆ. ಈ ಬಿಚ್ಚಾಲೆಯ ಜಪದ ಕಟ್ಟೆಯಲ್ಲಿ ಶ್ರೀ ಗುರುರಾಯರು 13 ವರ್ಷಗಳ ಕಾಲ ಜಪತಪಾದಿಯಲ್ಲಿ ತಲ್ಲೀನರಾಗಿದ್ದರು. ಅಪ್ಪಣ್ಣಾಚಾರ್ಯರು ಇಲ್ಲಿ ಏಕಶಿಲಾ ಬೃಂದಾವನ ಪ್ರತಿಷ್ಠಾಪಿಸಿದ್ದರು. ಇಂದಿಗೂ ಸಹ ಭಕ್ತರ ಅನುಗ್ರಹಕ್ಕಾಗಿ ಗುರುರಾಯರು ಇಲ್ಲಿ ಬಿಂಬರೂಪದಲ್ಲಿ ದರ್ಶನ ನೀಡುತ್ತಾರೆ. ಬಿಚ್ಚಾಲೆ ರಾಯರ ತಪೋಭೂಮಿ ಮಾತ್ರ ಅಲ್ಲ, ಇದು ಶ್ರೀಪಾದರಾಜ ವ್ಯಾಸರಾಜರ ಪವಿತ್ರ ನಿರತ ಕ್ಷೇತ್ರವೂ ಹೌದು. ಇಲ್ಲಿ ನರಸಿಂಹದೇವರು ಮತ್ತು ಆಂಜನೇಯ ಸ್ವಾಮಿ ದೇವಾಲಯಗಳು ಕೂಡ ಇವೆ. ರಾಯರ ಸಾನ್ನಿಧ್ಯವಿರುವಂತಹ ಬಿಚ್ಚಾಲೆ ಕ್ಷೇತ್ರವು ಮಂತ್ರಾಲಯ ಕ್ಷೇತ್ರದಷ್ಟೇ ಜಾಗೃತ ಸ್ಥಳವಾಗಿದೆ. ಮಂತ್ರಾಲಯಕ್ಕೆ ಹೋದಾಗ ಬಿಚ್ಚಾಲೆಗೂ ಖಂಡಿತ ಭೇಟಿ ನೀಡಿ. ಇಲ್ಲಿ ಗುರುರಾಯರ ಮತ್ತೊಂದು ರೂಪ ನಿಮಗೆ ದರ್ಶನ ನೀಡಲಿದೆ. ಬಿಚ್ಚಾಲೆಯ ಅಪ್ಪಣ್ಣಾಚಾರ್ಯರ ಮನೆ. ಬಿಚ್ಚಾಲೆಯಲ್ಲಿ ಇಂದಿಗೂ ಈ ಪುಣ್ಯಕ್ಷೇತ್ರದಲ್ಲಿ ಅಪ್ಪಣ್ಣಾಚಾರ್ಯರ ಮನೆ ಸ್ಥಿತವಿದೆ. ಅಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು 13 ವರ್ಷ ಕಾಲ ವಾಸಿಸಿ ವಿಶ್ರಾಂತಿ ಪಡೆದಿದ್ದ ಸ್ಥಳವನ್ನು ನಾವು ಇಂದಿಗೂ ಕಾಣಬಹುದಾಗಿದೆ. ಅದೊಂದು ಶುದ್ಧ ಪವಿತ್ರ ಸ್ಥಳ. ಈ ಮನೆಯ ಕುಟೀರದಲ್ಲಿ ಗುರುರಾಯರು ತಮ್ಮ ದೈನಂದಿನ ಪೂಜೆ ಜಪ ತಪಸ್ಸಿನಲ್ಲಿ ತೊಡಗಿದ್ದರು. ಇಷ್ಟು ದೊಡ್ಡ ಮಹಾಯೋಗಿ ಅಪ್ಪಣ್ಣರ ಮನೆಯನ್ನು ಆರಿಸಿಕೊಂಡು ಅವರ ಮನೆತನವನ್ನೇ ಪುಣ್ಯಮಯವಾಗಿಸಿದ ಘಟನೆ ಭಕ್ತರಿಗೆ ಎಷ್ಟು ಹೆಮ್ಮೆಯ ವಿಷಯ. ಈ ಮನೆ ಮತ್ತೊಂದು ಅಪಾರ ವಿಶೇಷತೆಯನ್ನು ಹೊಂದಿದೆ, ನಾಗದೇವರ ಸಾನ್ನಿಧ್ಯ. ಇದು ಯಾವುದೇ ಸಾಮಾನ್ಯ ನಾಗದೇವರ ಸನ್ನಿಧಾನವಲ್ಲ. ಶ್ರೀ ರಾಘವೇಂದ್ರ ಸ್ವಾಮಿಗಳೇ ಸ್ವಂತ ತಮ್ಮ ಕೈಯಿಂದ ಈ ನಾಗದೇವರನ್ನು ಪ್ರತಿಷ್ಠಾಪಿಸಿದ್ದು ಈ ಸ್ಥಳಕ್ಕೆ ಪವಿತ್ರ ಶಕ್ತಿ ತುಂಬಿದ್ದಾರೆ.
ಬಿಚ್ಚಾಲೆಗೆ ಬಂದಾಗ ಕೇವಲ ಜಪದ ಕಟ್ಟೆ, ಬೃಂದಾವನವಲ್ಲ, ಈ ಮನೆಗೂ ಭೇಟಿ ನೀಡಿ. ಅಲ್ಲಿ ಒಡನಾಡಿದ ರಾಯರ ಅನುಗ್ರಹದ ಸ್ಫೂರ್ತಿಯನ್ನು ನೇರವಾಗಿ ಅನುಭವಿಸಬಹುದು. ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಇನ್ನೂ ಜೀವಂತವಾಗಿ ಇರುವ ಗುರು ಸಾನ್ನಿಧ್ಯ ನಿಮ್ಮ ಮನಸ್ಸಿಗೆ ಸಂತೋಷವನ್ನುಂಟು ಮಾಡಲಿದೆ. ಕಲ್ಲೂರು ಮಹಾಲಕ್ಷ್ಮಿ ದೇವಾಲಯ ಮಂತ್ರಾಲಯದಿಂದ ಕೇವಲ 49 ಕಿಲೋಮೀಟರ್ ದೂರದಲ್ಲಿ ಕಲ್ಲೂರು ಎಂಬ ಗ್ರಾಮ ಸ್ಥಿತವಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಲ್ಲೂರು ಗ್ರಾಮ ಎರಡನೇ ಕೊಲ್ಲಾಪುರ ಎಂದೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಇಲ್ಲಿ ನೆಲೆಸಿರುವ ಮಹಾಲಕ್ಷ್ಮೀ ದೇವಿಯು ಸಾಕ್ಷಾತ್ ಕೊಲ್ಲಾಪುರದ ಲಕ್ಷ್ಮೀ ದೇವಿಯ ಅವತಾರವೆಂಬ ನಂಬಿಕೆ ಇದೆ. ಕಲ್ಲೂರಿನಲ್ಲಿ ಸುಮಾರು 300 ವರ್ಷಗಳ ಹಿಂದೆ ಕೊಲ್ಲಾಪುರ ಮಹಾಲಕ್ಷ್ಮಿಯ ಮಹಾಭಕ್ತರಾಗಿದ್ದ ಲಕ್ಷ್ಮೀಕಾಂತಾಚಾರ್ ಎಂಬುವರು ವಾಸ ಮಾಡುತ್ತಿದ್ದರು. ಅವರು ತಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯವಿದ್ದರೂ ಸಹ ಕೊಲ್ಲಾಪುರ ಕ್ಷೇತ್ರಕ್ಕೆ ತೆರಳಿ ಮಹಾಲಕ್ಷ್ಮೀ ದೇವಿಯ ದರ್ಶನವನ್ನು ಪಡೆಯುತ್ತಿದ್ದರು. ಅವರು 88 ವರ್ಷದವರಾಗಿದ್ದಾಗ ಮನೆಯಲ್ಲಿ ಒಂದು ಶುಭ ಕಾರ್ಯ ಬಂದೊದಗಿತ್ತು. ಆದರೆ ವಯೋವೃದ್ಧರಾಗಿದ್ದ ಕಾರಣದಿಂದಾಗಿ ಅವರಿಗೆ ಕೊಲ್ಲಾಪುರ ಕ್ಷೇತ್ರಕ್ಕೆ ತೆರಳಲು ಸಾಧ್ಯವಾಗದೆ ಚಿಂತೆಗೊಳಗಾಗುತ್ತಾರೆ. ಆ ಸಮಯದಲ್ಲಿ ಮರುದಿನ ಮುಂಜಾನೆ ಎದ್ದು ಪೂಜೆಗೆ ಗಂಧ ತೇಯಲು ಸಾನೆಕಲ್ಲನ್ನು ತೆಗೆದುಕೊಳ್ಳಲು ಬರುವಾಗ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಆ ಸಾನೆಕಲ್ಲಿನಲ್ಲಿ ಒಡಮೂಡಿರುತ್ತಾರೆ. ಅಲ್ಲೇ ಸಮೀಪ ಗ್ರಾಮವೊಂದರಲ್ಲಿ ರೈತರೊಬ್ಬರು ಹೊಲ ಉಳುಮೆ ಮಾಡುತ್ತಿರುವಾಗ ನೇಗಿಲಿಗೆ ಶಿಲೆಯೊಂದು ಸಿಲುಕಿ ಆ ಶಿಲೆಯಲ್ಲಿ ಶ್ರೀದೇವಿ ಭೂದೇವಿ ಸಹಿತ ಶ್ರೀ ವೆಂಕಟೇಶ್ವರ ಸ್ವಾಮಿ ಕಂಡುಬರುತ್ತಾರೆ. ವಿಷಯ ತಿಳಿದ ಆಚಾರ್ಯರು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮೂರ್ತಿಯನ್ನು ತಂದು ಮಹಾಲಕ್ಷ್ಮೀ ದೇವಿಯ ಪಕ್ಕದಲ್ಲಿ ಪ್ರತಿಷ್ಠಾಪಿಸಿ ತಮ್ಮ ಮನೆಯನ್ನೇ ದೇಗುಲವನ್ನಾಗಿ ಪರಿವರ್ತಿಸುತ್ತಾರೆ. ಈ ಕ್ಷೇತ್ರ ಇಂದು ಭಕ್ತರ ಇಷ್ಟಾರ್ಥ ನೆರವೇರುವ ಜಾಗೃತ ಸ್ಥಳವಾಗಿದೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಧನ್ಯವಾದಗಳು.